ಹಲೋ ಎವ್ರಿವನ್, ನಾನು ಅನು. ನೀವು ನೋಡ್ತಾ ಇರೋದು ನಿಮ್ಮ favourite channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೋಡಿ, ಪೆನ್ ಇದ್ದರೆ ಸಾಕು, ಸಲೀಸಾಗಿ ಆರಾಮಾಗಿ ನೀವು ಫಟಾಫಟ್ ಅಂತ ಹೇಳಿ ಚಂದವಾಗಿರುವಂತಹ ರಂಗೋಲಿನ ಬಿಡಿಸಬಹುದು. ನೋಡಿ, ಕೆಲವರಿಗೆ ಪೆನ್ನಲ್ಲಿ ರಂಗೋಲಿನ ಬಿಡಿಸ್ಲಿಕ್ಕೆ ಬರುತ್ತೆ, ಆದರೆ ರಂಗೋಲಿ ಪುಡಿನ ಯೂಸ್ ಮಾಡಿಕೊಂಡು ಹಾಕಲಿಕ್ಕೆ ಬರೋದಿಲ್ಲ. ಕೈಯಲ್ಲಿ ಹಾಗೆ ರಂಗೋಲಿ ಹಾಕಲಿಕ್ಕೆ ಕೆಲವರು ಕಷ್ಟಪಡ್ತಾರೆ. ಅಂಥವ್ರಿಗೆ ಈ ವಿಡಿಯೋ ಅಂತೂ ತುಂಬಾ ಹೇಳಿ ಮಾಡಿಸಿರೋದು ಅಂತ ಹೇಳಬಹುದು. ನೋಡಿ, ಒಂದು ಪೆನ್ ಇದ್ದರೆ ಸಾಕು, ಅದರಿಂದ ಎಷ್ಟು ಸಲೀಸಾಗಿ ನಾವು ಫಟಾಫಟ್ ಅಂತ ಹೇಳಿ ನಮಗೆ ಬೇಕಾದ ಡಿಸೈನಲ್ಲಿ ನಾವು ರಂಗೋಲಿನ ಹಾಕೋಬಹುದು. ಅದಕ್ಕಾಗಿ ನಾನೇನು ಮಾಡ್ತಾ ಇದ್ದೀನಿ, ಇಲ್ಲಿ ಪೆನ್ನಿನ ರಿಫಿಲನ್ನು ತೆಗೆದುಬಿಟ್ಟು ನೋಡಿ, ಇದಿಷ್ಟೇ ಇದ್ದರೆ ಸಾಕು, ನಮಗೆ ಪೆನ್ನಿನ ರಿಫಿಲ್ ಬೇಡ. ನೋಡಿ, ಹೀಗೆ ಖಾಲಿ ಪೆನ್ ಇದ್ದರೆ ನೀವು ಯೂಸ್ ಮಾಡ್ಬೋದು. ನಾನು ನಿಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ಇಲ್ಲಿ ನೋಡಿ ಪೆನ್ನಿನ ರಿಫಿಲನ್ನು ತೆಗೆದಿದ್ದೀನಿ. ರಂಗೋಲಿ ಬರದೇ ಇರೋರು ಕೂಡ ಆರಾಮಾಗಿ ರಂಗೋಲಿನ ಹಾಕಿ ಬಿಡ್ಬೋದು. ನೋಡಿ, ಅದಕ್ಕಾಗಿ ನಾವಿಲ್ಲಿ ತಗೊಂಡಿರೋದು ಒಂದು ರಿಫಿಲ್ ಇಲ್ಲದೆ ಇರುವಂತಹ ಖಾಲಿ ಪೆನ್ನು. ಈ ಪೆನ್ನಿಗೆ ನೀವೇನು ಮಾಡಬೇಕು, ಈಗ ರಂಗೋಲಿ ಪುಡಿನ ಇದಕ್ಕೆ ಹಾಕೋಬೇಕು. ನೋಡಿ, ರಂಗೋಲಿ ಪುಡಿನ ಹಾಕಲಿಕ್ಕೆ ಕೆಳಗಡೆ ಒಂದು ತಟ್ಟೆನ ಇಟ್ಕೊಂಡಿದ್ದೀನಿ, ಚೆಲ್ಲಬಾರ್ದಲ್ವ, ಹಾಗಾಗಿ ಒಂದು ತಟ್ಟೆನ ಇಟ್ಕೊಂಡ್ಬಿಟ್ಟು ನಂತರ ಈ ಪೆನ್ನಿಗೆ ನೀವು ರಂಗೋಲಿ ಪುಡಿನ ತುಂಬಿಸ್ಕೊಳ್ಳಿ. ಪೂರ್ತಿ ಅದ ಪೆನ್ನಿಗೆ ನೀವು ಹೀಗೆ ರಂಗೋಲಿ ಪುಡಿನ ತುಂಬಿಸ್ಕೊಂಡ್ರೆ ನೀವು ದೇವ್ರ ಮನೆಯಲ್ಲಿ ಆರಾಮಾಗಿ ನೀವು ರಂಗೋಲಿನ ಹಾಕ್ಬೋದು. ಹೊಸ್ತಲಿಗೆ ಹಾಕುವಷ್ಟಂತೂ ಒಂದು ಸರಿಗೆ ಆಗುತ್ತೆ. ನೋಡಿ, ಈ ರೀತಿ ಫುಲ್ ನಾನು ರಂಗೋಲಿ ಪುಡಿನ ಈ ಖಾಲಿಯಾಗಿರುವಂತಹ ಪೆನ್ನಿಗೆ ತುಂಬಿಸ್ತಾ ಇದ್ದೀನಿ. ಈ ರೀತಿ ತುಂಬಿಸಿ ಆದಮೇಲೆ ನಂತರ ಇದನ್ನು ಕ್ಲೋಸ್ ಮಾಡಿಬಿಡಿ. ಹೀಗೆ ಈ ರೀತಿ ಕ್ಲೋಸ್ ಮಾಡಿಕೊಂಡು ನೋಡಿ, ಇವಾಗ ಮ್ಯಾಜಿಕ್ ಥರ ಫಟಾಫಟ್ ಅಂತ ಹೇಳಿ ಎಷ್ಟು ಚೆನ್ನಾಗಿ ಒಂದೇ ಅಳತೆಯಲ್ಲಿ ಎಳೆಗಳು ಕೂಡ ಬರುತ್ತೆ, ಅಷ್ಟು ಚೆನ್ನಾಗಿ ರಂಗೋಲಿ ಬರುತ್ತೆ. ನೀವು ನೋಡ್ತಿರ್ಬೋದು, ನೀವು ಪೇಪರಲ್ಲಿ ಹೇಗೆ ಬರೀತೀರಲ್ವಾ ಪೆನ್ನಿಂದ ರಂಗೋಲಿನ, ಅದೇ ರೀತಿಯೇ ನೋಡಿ ಫ್ಲೋರ್ ಮೇಲೆ ನೀಟಾಗಿ ಹೀಗೆ ಬರೆದು ಬಿಡ್ಬೋದು. ನೋಡಿ, ಹೀಗೆ ಫ್ಲೋರ್ ನೋಡಿ ಒಂದೇ ಅಳತೆಯಲ್ಲೇ ಬಂದಿದೆ. ನೀವು ಪೇಪರಲ್ಲಿ ಹೇಗೆ ಬರೀತೀರಲ್ವ ಅದೇ ರೀತಿಯೇ ಆರಾಮಾಗಿ ನೀವು ಇದನ್ನು ಯೂಸ್ ಮಾಡಿಕೊಂಡು ಬರೆದು ಬಿಡ್ಬೋದು. ತುಂಬ ಚೆನ್ನಾಗಾಗತ್ತೆ. ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಿ ನೋಡಿ ಒಂದೇ ಅಳತೆಯಲ್ಲಿ ಹೇಗೆ ಎಳೆಗಳು ಬರ್ತಾ ಇದ್ದಾವೆ ಅಂತ ಹೇಳಿ. ನಾನಿಲ್ಲಿ ಸಿಂಪಲ್ ಆಗಿರುವಂತಹ ಡಿಸೈನನ್ನು ತೋರಿಸಿದ್ದೀನಿ. ನಿಮಗೆ ಬೇಕಾದ ಡಿಸೈನಲ್ಲಿ ನೀವು ರಂಗೋಲಿನ ಬರ್ಕೋಬಹುದು. ಬೆಳಗ್ಗೆ ಗಡಿಬಿಡಿ ಇರುತ್ತೆ, ಅಂಥ ಟೈಮಲ್ಲಿ ನಿಮಗೆ ರಂಗೋಲಿ ಹಾಕಲಿಕ್ಕೆ ಬರಲಿಲ್ಲ ಅಂತ ಹೇಳಿ ಅಲ್ಲೇ ಟೈಮ್ ವೇಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ. ನೋಡಿ, ಈ ರೀತಿ ಪೆನ್ನಿಗೆ ಹಾಕೊಂಡ್ಬಿಟ್ರೆ ನೋಡಿ ಸ್ಟಾರ್ ಶೇಪಲ್ಲಿ ಎಷ್ಟು ಚೆನ್ನಾಗಾಯಿತು ಅಂತ ಹೇಳಿ. ಕೆಲವರು ಸಲೀಸಾಗಿ ಪೆನ್ನಲ್ಲಿ ರಂಗೋಲಿ ಹಾಕ್ಬಿಡ್ತಾರೆ, ಆದರೆ ಈ ರೀತಿ ರಂಗೋಲಿ ಪುಡಿನ ಯೂಸ್ ಮಾಡಿಕೊಂಡು ರಂಗೋಲಿ ಹಾಕಲಿಕ್ಕೆ ಆಗೋದಿಲ್ಲ. ಅಂಥವ್ರು ನೋಡಿ ಹೀಗೆ ಬಳಸಬಹುದು, ತುಂಬಾ ಚೆನ್ನಾಗಾಗುತ್ತೆ. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಸೇಮ್ ಪೆನ್ನಲ್ಲಿ ನಾವು ಹೇಗೆ ಬರಿತೀವಲ್ವ ಅದೇ ರೀತಿಯೇ ಆಯಿತು ಅಲ್ವಾ.
ನೋಡಿ, ನಿಮಗೆ ಬೇಕಾದ ಡಿಸೈನಲ್ಲಿ ನೀವು ಸಲೀಸಾಗಿ ನೀವು ಹಾಕ್ಕೊಂಡು ಬಿಡಬಹುದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಾನಿಲ್ಲಿ ಸಿಂಪಲ್ಲಾಗಿ ಡಿಸೈನ್ಗಳನ್ನು ತೋರಿಸಿದ್ದೀನಿ. ನಿಮಗೆ ಇನ್ನೂ ಒಳ್ಳೊಳ್ಳೆ ಡಿಸೈನ್ ಬಂದರೆ ಅವುಗಳನ್ನು ನೀವು ದೇವ್ರ ಮನೆಗೆ ಅಥವಾ ಹೊಸ್ತಲಿಗೆ ನೀವು ಹಾಕಬಹುದು. ನಿಮಗೆ ಕಲರಲ್ಲಿ ಹಾಕಬೇಕು ಅಂದರೆ ನೀವು ಆ ಪೆನ್ನಲ್ಲಿ ಕಲರಿನ ರಂಗೋಲಿ ಪುಡಿ ಇರುತ್ತಲ್ವ, ಅದನ್ನು ಹಾಕಿಬಿಟ್ಟು ನೀವು ಕಲರಲ್ಲಿ ಕೂಡ ರಂಗೋಲಿನ ಈ ರೀತಿ ಹಾಕೋಬಹುದು. ಅಥವಾ ಪೆನ್ನಿಗೆ ಸ್ವಲ್ಪ ಸ್ವಲ್ಪನೇ ನಾವು ಹಾಕ್ತಾನೇ ಇರಬೇಕು ರಂಗೋಲಿ ಪುಡಿನ. ಇದನ್ನ ಯಾರು ಮಾಡ್ತಾರಪ್ಪ ತಲೆನೋವು ಅನ್ನೋರು ನೀವೇನು ಮಾಡಬಹುದು ಅಂದರೆ, ಚಿಕ್ಕದಾಗಿರುವಂತಹ ಬಾಟಲ್ನ ತೊಗೊಂಡ್ಬಿಟ್ಟು ಅದಕ್ಕೆ ನೀವು ರಂಗೋಲಿ ಪುಡಿನ ತುಂಬಿಸ್ಕೊಂಡು, ಹಾಗೆಯೇ ಅದರ ಬಾಟಲ್ನ ಕ್ಯಾಪಿಗೆ ಒಂದು ಹೋಲ್ ಮಾಡಿಕೊಂಡು ಅದಕ್ಕೆ ನೀವು ಈ ರೀತಿ ಪೆನ್ನನ್ನು ಸಿಗಿಸಿ ನೀವು ರಂಗೋಲಿನ ಹಾಕಬಹುದು. ಅದರಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅಥವಾ ಗಮ್ ಬಾಟಲ್ ಇರುತ್ತಲ್ಲ, ಅಥವಾ ಈ ಮಿಷನ್ನಿಗೆ ಆಯಿಲೆಲ್ಲ ಹಾಕ್ತಾರಲ್ವ ಅದಿರುತ್ತಲ್ವ, ಅದ ಬಾಟಲಿಗೂ ಕೂಡ ನೀವು ರಂಗೋಲಿ ಪುಡಿನ ಹಾಕಿಬಿಟ್ಟು ನೀವು ರಂಗೋಲಿನ ಹಾಕ್ಬೋದು. ಅದರಲ್ಲೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ಎಳೆ ಎಲ್ಲ ನೀಟಾಗಿ ಬರುತ್ತೆ. ಬೆಳಗ್ಗೆ ಗಡಿಬಿಡಿಲಿ ರಂಗೋಲಿ ಹಾಕಲಿಕ್ಕೆ ಕಷ್ಟ ಆಗ್ತಿದೆ ಅನ್ನೋರು ರಂಗೋಲಿ ಪೆನ್ನಲ್ಲಾದರೆ ಬಿಡ್ಬೋದಿತ್ತು, ಆದರೆ ರಂಗೋಲಿ ಪುಡಿಯಿಂದ ಕೈಯಲ್ಲಿ ಬಿಡೋದು ಕಷ್ಟ ಆಗುತ್ತೆ ಅನ್ನೋರು ನೀವು ಈ ರೀತಿ ಟ್ರಿಕ್ಕನ್ನು ಯೂಸ್ ಮಾಡಬಹುದು. ಅಕ್ಕಿ ಹಿಟ್ಟಿನಲ್ಲಿ ನಾವು ರಂಗೋಲಿನ ಹೇಗೆ ಹಾಕಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವರಿಗೆ ರಂಗೋಲಿ ಪುಡಿಯಲ್ಲಿ ರಂಗೋಲಿ ಹಾಕಲಿಕ್ಕೆ ಬರುತ್ತೆ, ಕೆಲವರಿಗೆ ಅಕ್ಕಿ ಹಿಟ್ಟಿನಲ್ಲಿ ರಂಗೋಲಿ ಹಾಕೋದು ಸ್ವಲ್ಪ ಕಷ್ಟದ ವಿಷಯ ಅಂತಲೇ ಹೇಳ್ಬಹುದು. ಅಕ್ಕಿ ಹಿಟ್ಟಿನಲ್ಲಿ ರಂಗೋಲಿ ಹಾಕಿದರೆ ತುಂಬಾ ಶ್ರೇಷ್ಠ ಅಂತ ಹೇಳಿ ಎಲ್ಲರಿಗೂ ಈಗ ಆಲ್ರೆಡಿ ಗೊತ್ತಿರುವಂತಹ ವಿಚಾರ ಅಲ್ವಾ. ನೋಡಿ, ಹಿಂದಿನ ಕಾಲದಿಂದಲೂ ಕೂಡ ಮನೆಯ ಹೊರಗಡೆ ಗುಡಿಸಿ ಸಾರಿಸಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಿದರೆ ಅದು ಶ್ರೇಷ್ಠ ಅಂತ ಹೇಳಿ ನಂಬಿಕೆ ಇತ್ತು. ಹಾಗೆಯೇ ಈ ಸಣ್ಣ ಪುಟ್ಟ ಕೀಟ, ಈ ಇರುವೆ ಅವುಗಳಿಗೆಲ್ಲ ಈ ಅಕ್ಕಿ ಹಿಟ್ಟೆ ಹೊಟ್ಟೆ ತುಂಬಿಸ್ತಿದ್ದು ಅಂತಲೇ ಹೇಳಬಹುದು. ನೋಡಿ, ಹೊರಗಡೆ ಬಾಗಿಲಿಗೆ ಗುಡಿಸಿ ಸಾರಿಸ್ಬಿಟ್ಟು ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಿದಾಗ ಅವೆಲ್ಲವೂ ಕೂಡ ಬಂದುಬಿಟ್ಟು ತಿಂತಾ ಇದ್ವು. ಆದ್ರಿಂದಲೇ ಹಿಂದಿನ ಕಾಲದಲ್ಲಿ ಅಕ್ಕಿ ಹಿಟ್ಟಿನಲ್ಲಿ ರಂಗೋಲಿ ಹಾಕ್ತಾ ಇದ್ರು. ದಿನ ಆಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಹಬ್ಬ ಹರಿದಿನಗಳಲ್ಲಿ ನಾವು ಅಕ್ಕಿ ಹಿಟ್ಟಿನಲ್ಲಿ ರಂಗೋಲಿ ಹಾಕೋದು ಅಥವಾ ದೇವರ ಮನೆ ಬಾಗಿಲಿಗಾದ್ರೂ ಅಕ್ಕಿ ಹಿಟ್ಟಿನಲ್ಲಿ ರಂಗೋಲಿ ಹಾಕೋದನ್ನು ಅಭ್ಯಾಸ ಮಾಡಿಕೊಳ್ಳೋಣ. ನೋಡಿ, ನಾನಿಲ್ಲಿ ಒಂದು ಬೌಲ್ನಲ್ಲಿ 2ರಿಂದ 3 ಸ್ಪೂನಿನಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನಂತರ ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಗಟ್ಟಿಯಲ್ಲ, ಹಾಗೆಯೇ ತುಂಬ ತೆಳುವಾಗಿನೂ ಅಲ್ಲ, ಸ್ವಲ್ಪ ನೋಡಿ ಈ ಹದಕ್ಕೆ ನೀವು ಏನು ಮಾಡಬೇಕು, ಅದನ್ನು ನೀಟಾಗಿ ಹೀಗೆ ಗಂಟಿಲ್ಲದೆ ಇರುವಂತೆ ನೀಟಾಗಿ ಇದನ್ನು ನೀರು ಹಾಕಿಬಿಟ್ಟು ಇದನ್ನು ಕಲಿಸ್ಕೊಳ್ಳಿ. ಇದಕ್ಕೆ ಸ್ವಲ್ಪ ನೀರಾಯಿತು, ಸೊ ಹಾಗಾಗಿ ಇನ್ನೊಂದು ಸ್ಪೂನು ನಾನು ಅಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ಇನ್ನೊಂದು ಸ್ವಲ್ಪ ಇದನ್ನು ಗಟ್ಟಿ ಮಾಡ್ಕೊಂಡು ಬಂದು ತೋರಿಸ್ತೀನಿ ನಿಮಗೆ. ನೋಡಿ, ಸ್ವಲ್ಪ ಕೂಡ ಕಲಸುವಾಗ ಚೂರೂ ಕೂಡ ಗಂಟಿರಬಾರ್ದು. ಆ ರೀತಿ ನೀವೇನು ಮಾಡಬೇಕು, ಅದನ್ನು ನೀಟಾಗಿ ಅದನ್ನು ಕಲಿಸ್ಕೊಂಡು ಬರಬೇಕು. ನೋಡಿ, ಹಿಟ್ಟಿಗೆ ಸ್ವಲ್ಪ ನೀರು ಜಾಸ್ತಿ ಆಗಿತ್ತು. ಸೊ ಹಾಗಾಗಿ ಮತ್ತೆ ಒಂದು ಸ್ಪೂನ್ ನಾನು ಇಲ್ಲಿ ಹಿಟ್ಟನ್ನು ಹಾಕಿಬಿಟ್ಟು ಮತ್ತೆ ನೀಟಾಗಿ ಈ ರೀತಿ ಗಂಟಿಲ್ಲದೆ ಇರೋ ರೀತಿ ನಾನು ಕಲಸಿ ಇಟ್ಕೊಂಡಿದ್ದೀನಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಹಂತಕ್ಕೆ ಇರಬೇಕು ನಿಮ್ಮ ಹಿಟ್ಟು, ಆಗ ಮಾತ್ರ ರಂಗೋಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಒಂದೇ ಒಂದು ಹಾಲಿನ ಕವರ್ ಇದ್ದರೆ ಸಾಕು, ನಿಮ್ಮ ಮನೆಯಲ್ಲಿ ಆರಾಮಾಗಿ ಸಲೀಸಾಗಿ ನೀವು ದೇವರ ಮನೆಯ ಮುಂದೆ ರಂಗೋಲಿನ ಹಾಕಬಹುದು. ನಿಮಗೆಲ್ಲ ಗೊತ್ತಿರುವಂತೆ ದೇವರ ಮನೆಯಲ್ಲಿ ಅಥವಾ ಹೊರಗಡೆ ಬಾಗಿಲ ಹೊರಗೆ ಆದರೂ ಅಷ್ಟೇ ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಹಾಕಿದರೆ ಅದು ಶ್ರೇಷ್ಠ ಅನ್ನೋದು ನಿಮ್ಮೆಲ್ರಿಗೂ ಈಗ ಆಲ್ರೆಡಿ ಗೊತ್ತಿರುವ ವಿಚಾರ. ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಹಾಕೋದು ಅಷ್ಟು ಈಸಿ ಆದಂತಹ ಕೆಲಸ ಅಲ್ವೇ ಅಲ್ಲ. ಸೊ ಹಾಗಾಗಿ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವ, ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಗಂಟಿಲ್ಲದೆ ರೀತಿ ಕಲಿಸ್ಕೊಬಂದಿದ್ದೀನಿ. ಅದನ್ನು ಈಗ ನಾವೇನು ಕಲಿಸ್ಕೊಂಡು ಇಟ್ಕೊಂಡಿರುವಂತಹ ಅಕ್ಕಿ ಹಿಟ್ಟನ್ನು ನಾನೀಗ ಹಾಲಿನ ಕವರಲ್ಲಿ ನೋಡಿ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಹಾಲಿನ ಕವರಲ್ಲಿ ಪೂರ್ತಿಯಾಗಿ ನೀವು ಕಲಿಸ್ಕೊಂಡು ಇಟ್ಕೊಂಡಿರುವಂತಹ ಅಕ್ಕಿ ಹಿಟ್ಟನ್ನು ಹೀಗೆ ಹಾಕ್ಕೊಳ್ಬೇಕು. ನಂತರ ಈ ಹಾಲಿನ ಕವರನ್ನು ಒಂದು ರಬ್ಬರ್ ಬ್ಯಾಂಡಿಂದ ನಾವು ನೋಡಿ ಹೀಗೆ ಗಂಟು ಹಾಕಿ ಬಿಡೋಣ. ನೋಡಿ, ಫಸ್ಟು ನೀವೇನು ಮಾಡಬೇಕು, ಹಾಲಿನ ಕವರನ್ನು ಹೀಗೆ ಈ ರೀತಿ ಮಡಚ್ಕೊಂಡು ಅಲ್ಲಿ ಒಂದು ರಬ್ಬರ್ ಬ್ಯಾಂಡಿಂದನೋ ಅಥವಾ ಒಂದು ದಾರದಿಂದನೋ ಅದನ್ನು ನೀಟಾಗಿ ಗಂಟು ಹಾಕ್ಕೊಂಡು ಬಿಡಿ. ನಾನಿಲ್ಲಿ ಒಂದು ರಬ್ಬರ್ ಬ್ಯಾಂಡನ್ನು ಬಳಸ್ತಾ ಇದ್ದೀನಿ. ನೋಡಿ, ಹೀಗೆ ನಮ್ಗೆ ಎಷ್ಟು ಬೇಕು ಅಷ್ಟು, ಅಂದರೆ ನಾವು ಯಾವ ರೀತಿ ಚಿಕ್ಕದಾಗಿರುವಂತಹ ರಂಗೋಲಿ ಹಾಕಬೇಕಾ ಅಥವಾ ದೊಡ್ಡದಾಗಿರುವಂತಹ ರಂಗೋಲಿ ಹಾಕಬೇಕಾ ನೋಡಿಕೊಂಡು ನೀವು ಆ ಹಿಟ್ಟನ್ನು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ನೋಡಿ, ನಂತರ ಅಲ್ಲಿ ರಬ್ಬರ್ ಹಾಕಿ ಆದಮೇಲೆ ಇಲ್ಲಿ ಚಿಕ್ಕದಾಗಿರುವಂತಹದ್ದು ತೂತನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ನೋಡಿ, ನಾವೇನು ಕೋನ್ ಶೇಪಲ್ಲಿ ಈಗ ಮೆಹಂದಿ ಹಾಕ್ತೀವಲ್ಲ, ಹಾಗೆ ನೀವು ಇದನ್ನು ಒಂದು ಚಿಕ್ಕದಾಗಿರುವಂತಹ ಹೋಲನ್ನು ಮಾಡ್ಕೊಂಡ್ಬಿಟ್ಟು ಅದು ಆ ಹೋಲಿನಲ್ಲಿ ನೀವು ಅಕ್ಕಿ ಹಿಟ್ಟು ಬರುವಂತೆ ನೋಡಿ ಹೀಗೆ ನೀವು ರಂಗೋಲಿನ ಹಾಕಬಹುದು. ತುಂಬ ಚೆನ್ನಾಗಿ ಬರುತ್ತೆ. ಒಂದೇ ನೀವು ಸರಿ ಹಾಕಿಬಿಟ್ರೆ ಸಾಕು, ನೀಟಾಗಿ ಬರುತ್ತೆ. ಹಾಗೆಯೇ ಈ ರೀತಿ ನೀವು ಅಕ್ಕಿ ಹಿಟ್ಟಲ್ಲಿ ಹಾಕಿದರೆ ಬೆಳಗ್ಗೆ ಹಾಕಿರೋ ರಂಗೋಲಿ ಸಂಜೆ ಆದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಅಳಿಸಿ ಕೂಡ ಹೋಗೋದಿಲ್ಲ. ನೀರು ಹಾಕಿ ನಾವು ರೆಡಿ ಮಾಡಿರ್ತೀವಲ್ವ, ಅದು ಅಳಿಸಿ ಕೂಡ ಹೋಗೋದಿಲ್ಲ. ನೀಟಾಗಿ ಹೇಗೆ ಹಾಕಿರ್ತೀವಿ ನೋಡಿ ಹಾಗೇ ಇರುತ್ತೆ. ನೀವು ನೋಡ್ತಿರ್ಬೋದು ಈಗ ಎಷ್ಟು ಚೆನ್ನಾಗಿ ನಾವು ಈಗ ಆಲ್ರೆಡಿ ರಂಗೋಲಿ ಹಾಕಿದ್ದೀವಿ ಅಂತ ಹೇಳಿ. ನೋಡಿ, ಆರಾಮಾಗಿ ಸಲೀಸಾಗಿ ನಾವು ಈ ರೀತಿ ಹಾಕಿ ಬಿಡಬಹುದು.
ಹಾಗೆಯೇ ದೇವರ ಮನೆಯಲ್ಲಿ ಹಾಕೋದಾದರೆ ಓಮು, ಸ್ವಸ್ತಿಕ್ಕು, ಹಾಗೆಯೇ ಸ್ಟಾರು ಇದೆಲ್ಲ ಬರೀಲಿಕ್ಕೂ ಕೂಡ ತುಂಬಾ ಚೆನ್ನಾಗಾಗುತ್ತೆ, ನೀಟಾಗಿ ಬರುತ್ತೆ. ಹಾಗೆಯೇ ನಾನಿಲ್ಲಿ ಸಿಂಪಲ್ ಡಿಸೈನನ್ನು ಬರೆದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇನ್ನೂ ಚೆನ್ನಾಗಿ ಡಿಸೈನ್ ಬಂದರೆ ಅವುಗಳನ್ನು ನೀವು ಬಿಡಿಸಬಹುದು. ನೋಡಿ, ನಾನೀಗ ಜಸ್ಟ್ ನಿಮ್ಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ನಾನು ಈ ರೀತಿ ಬರೆದ್ಬಿಟ್ಟು ತೋರಿಸಿದ್ದೀನಿ. ನಿಮಗೆಲ್ಲ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೀದೇನೆ ಲೈಕ್ ಮಾಡಿ. ಹಾಲಿನ ಕವರಲ್ಲೂ ನೀವು ರಂಗೋಲಿ ಹಾಕಬಹುದಾ ಅಂತ ಹೇಳಿ ನೀವೇನಾದರೂ ಊಹೆ ಕೂಡ ಮಾಡಿರಲ್ಲ ಅಲ್ವಾ? ನೋಡಿ, ನಿಮಗೇನಾದರೂ ಇದು ಈಸಿ ಅನಿಸಿದರೆ, ಇದು ಅಬ್ಬಬ್ಬ ಎಷ್ಟು ಚೆನ್ನಾಗಿ ಒಳ್ಳೆ ಐಡಿಯಾ ಅಂತ ಅನಿಸಿದರೆ ಮರೀದೇನೆ ಲೈಕ್ ಮಾಡಿ. ಹಾಗೆ ಯೂಸ್ ಆಗುತ್ತೆ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನೀವೆಲ್ಲ ಯಾವ ರೀತಿ ಟೆಕ್ನಿಕನ್ನು ಬಳಸ್ತೀರಾ, ಯಾವ ರೀತಿ ಟಿಪ್ಸ್ಗಳನ್ನು ಬಳಸ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ಹಾಗೆಯೇ ಬಾಯ್ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ಸಾಕು. ಅದರಲ್ಲಿ ಆಲ್ ಅನ್ನೋ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡಿದರೆ, ನೀವು ಒಂದು ಸರಿ ಸಬ್ಸ್ಕ್ರೈಬ್ ಮಾಡಿದರೆ ಸಾಕು, ಅದಕ್ಕೇನು ದುಡ್ಡು ಕಟ್ಟಬೇಕಾಗಿಲ್ಲ. ನಾವು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.